UTV ನ್ಯೂಸ್ಗೆ ಸ್ವಾಗತ. ನಾನು ಆಶಾ.
ಏ ಹೊಡಿಯಪ್ಪ, ಹೊಡಿ ಹೊಡಿ, ದನಗಳು ತುಂಬ್ಕೊಂಡು ಹೋಗ್ತೀಯಲ್ಲ ಫುಲ್. ಇವತ್ತು ಕಲಬುರಗಿ ಜಿಲ್ಲೆಯ ಜೇವರ್ಗಿ ತಾಲೂಕಿನ ಜೇರಟಗಿ ಗ್ರಾಮದಲ್ಲಿ ಗೋವುಗಳ ರಕ್ಷಣೆ, ನಮ್ಮೆಲ್ಲ ಜೇರಟಗಿ ಹಿಂದೂ ಯುವಕರ ಕಾರ್ಯಕರ್ತರ ಒಂದು ಶಕ್ತಿ ಇವತ್ತು ಗೋವುಗಳ ರಕ್ಷಣೆ ಮಾಡುತ್ತಿರುವುದು. ಬಹುಶಃ ನೋಡಬಹುದು ಯಾವ ರೀತಿ ಮತಾಂಧರು ಈ ರೀತಿ ತುಂಬಿಕೊಂಡು ಹೋಗ್ತಾರೆ. ತೆಗಿರೋದು. ಏ ಯಾಕೋ ಮುಂದೇನೋ ಟಚ್ ಮಾಡ್ಬೇಡ, ಏನೋ ಟಚ್ ಮಾಡ್ಬೇಡ ನೀವು.
ಆ ದನನೇ ಇಳಕಿ.
ಪಂಡಿತಿಗೆ ದೋಸ್ತ ತೆಗಿರೋದು. ಏ ಎಲ್ಲರೂ ವಿಡಿಯೋ ಮಾಡ್ಕೊರಪ್ಪ.
ವಿಡಿಯೋ ಮಾಡ್ಲ.
ತೆಗಿಯ.
ಅಣ್ಣ ಆಯ್ತಾ?
ಏನಪ್ಪ ನಿಮ್ದು? ಇದೊಂದು ತೆಗಿ, ತೆಗಿರೋದು, ಅದು ತೆಗಿರಿ, ತೆಗಿರೋದು, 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 ಫಸ್ಟ್ ತೆಗಿರಿ.
ಇದೊಂದ್ ತೆಗೀರಿ ಅಣ್ಣ, ನೋಡು ಹೊರ ಹಾಕ್ಲ.
ಬಾ ಬಾ ಟೋಟಲ್
ಮ್ಯಾಲ ಮ್ಯಾಲ ಮ್ಯಾಲ. ಓ ಮ್ಯಾಲ ಮ್ಯಾಲ
ಅವ್ರಿಗೆ ಕರೆಸ್ರಿ, ಅವರಿಗೆ ಬರ್ರಿ ಇಲ್ಲಿ. ಬರ್ರಿ ಬರ್ರಿ, ಬಾ ಬಾ ಇಲ್ಲಿ. ಬರ್ರಿ. ಬರ್ರಿ, ಏ, ವಿಡಿಯೋ ಮಾಡ್ಕೊರಿ ಎಲ್ಲ. ನೋಡಪ್ಪ ಈ ರೀತಿ ಗೋಗಳ ಇದು ತೆಗಿ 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 ತೆಗಿ. ಬರ್ರಿ. ಏ ಏ ಏ, ಬರ್ರಿ ಬರ್ರಿ, ಕೆಳಗ್ ಬರ್ರಿ, ಕೆಳಗ್ ಬರ್ರಿ. ಎಲ್ಲ ಈ ರೀತಿ ಗೋಗಳನ್ನ ಹಾ ಮಾರ್ರೆ, ಈ ಕಡೆ ಇವ್ರು ತಗೋ ಮಹಾನ್ ವ್ಯಕ್ತಿಗಳು ತೋರಿ ಗೋಗಳ ಪಾಪ ಈ ರೀತಿ ಈ ರೀತಿ ಎಷ್ಟು ಸಗಟೆ ಮಾಡ್ತಾರ ನೋಡಪ್ಪ ಇವರು. ನಿಮಗೆ ಎಷ್ಟು ಹೇಳಿದ್ರೆ ಅರ್ಥ ಇಲ್ಲ. ಗೋಹತ್ಯೆ ನಿಷೇಧ ಕಾನೂನು ಅದ ಅಂದ್ರೆ ಈ ರೀತಿ ದನಗಳು ತುಂಬಿಕೊಂಡು ಹೋಗ್ತೀರಿ ಅಂದ್ರ ಮಾನ ಮರ್ಯಾದೆ ನಾಚಿಕೆ ಮಾನ ಏನೇ ಇಲ್ಲ. ಇವತ್ತು ಮಳೆಗಾಲ ನೋಡಿ, ತೆಗೀರಿ ಮಾತು ತೆಗೀರಿ, ಇದು ತೆಗೀರಿ, ತೆಗೀರಿ, ತೆಗೀರಿ ನೀವು.
ಓಪನ್ ಮಾಡು, ಓಪನ್ ಮಾಡು.
ಏನು ಇದು ಈ ತರ
ಏ ಅದೇ ನಾ ಹೇಳಕತ್ತಿಲ್ಲ ಅಷ್ಟೊಂದು.
ಈ ರೀತಿ ಅಕ್ರಮ ಗೋಗಳ ಸಾಗಣೆ, ಮಾನ ಮರ್ಯಾದೆ ನಾಚಿಕೆ ದೇಶ ದ್ರೋಹಿಗಳಿದ್ರಿ ನೀವೆಲ್ಲ.
ಏ ಉರ್ಕ ಅಂಕಲ್. ಇದೊಂದು ಇದೊಂದು ತೆಗಿ ತೆಗಿ ತೆಗಿ.
ಬೇಡ, ತೆಗಿಬೇಡ.
ಇರು ಇರು, ಕಡೆ ಕೊಳ ಊರ ಕಡೆ.
ಏ, ತೆಗಿ, ಇದು ತೆಗಿಬೇಡಿ, ಇದು ತೆಗಿಬೇಡಿ, ಬೀಳ್ತಾ ಬೀಳ್ತಾ ಬೀಳ್ತಾ, ಇದು ತೆಗಿಬೇಡಿ, ಇದು ತೆಗಿಬೇಡಿ, ತೆಗಿತಾ. ಹಾ, ಇರ್ಲಿ ಇರ್ಲಿ.
ಅಣ್ಣ ಈಗ ಬೀಳ್ತಾವ ಈ ರೋಡಿ ರೋಡ್ ಪೂರಾ.
ಏ, ಬೇಡ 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 ಬೇಡ, ಅಟ್ಟೆ ಇರ್ಲಿ, ಅಟ್ಟೆ ಇರ್ಲಿ, ಅಟ್ಟೆ ಇರ್ಲಿ. ಬರ್ತಾರ ಪೊಲೀಸರೆಲ್ಲ ಬರ್ತಾರ, ಪೊಲೀಸರು ಬರ್ತಾರ, ವೇಟ್ ಮಾಡ್ರಿ, ಸಮಾಧಾನ ಇರ್ರಿ.
ನೋಡೋಣ
ಪೊಲೀಸರು ಬರ್ತಾರ, ವೇಟ್ ಮಾಡಿ.
ಅದು ಬಿಚ್ಚ ಸರಿ. ಬೇಡ ಬೇಡ ಇಟ್ಟು ಜಾ.
ಈ ರೀತಿ ಗೋಗಳು ತುಂಬಿಕೊಂಡು ಹೋಗೋದ ಜೇವರ್ಗಿ ತಾಲೂಕಿನ ಸೊಕರ ಜೇವರ್ಗಿ ತಾಲೂಕಿನಲ್ಲಿ ಅತಿ ಹೆಚ್ಚಾಗಿ ಗೋವುಗಳನ್ನ ಹೈದರಾಬಾದ್ಗೆ ಹೈದರಾಬಾದ್ ಮುಖ ಹೈದರಾಬಾದ್ಗೆ ಕಳಿಸ್ತಾ ಇದ್ದಾರೆ. ಸಾವಿರಾರು ಗೋಗಳನ್ನ ಪ್ರತಿದಿನ ಕಡಿತಾರೆ, ಕತ್ತರಿಸ್ತಾರೆ, ತಿಂತಾರೆ ಮತಾಂದ್ರು. ಈ ರೀತಿ ಏನಪ್ಪಾ ಅಂದ್ರೆ ನೋಡಿ ಯಾವ ರೀತಿ ಇದೆ ಗೋಗಳನ್ನ ಈ ರೀತಿ ತುಂಬಿಕೊಂಡು ಹೋಗ್ತಾರೆ. ಹಂದಿ ಹಂದಿ ತುಂಬಿಕೊಂಡು ಹೋಗಿದ್ರಿ, ನಿಮಗೆ ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ಲ. ಆ ಮೇಲ್ಗಡೆ ನೋಡ್ರಿ ಯಾವ ರೀತಿ ಇದಾರೆ. ಮತ್ತೇನಪ್ಪಾ ಅಂದ್ರೆ ಯಾವ ಎಲ್ಲ ಡಾಕ್ಯುಮೆಂಟ್ ಎಲ್ಲ ಚೀಟಿ ಕೊಡು, ಚೀಟಿ ಕೊಡು, ಏ ಚೀಟಿ ಕೊಡು.
ಚೀಟಿ ಕೊಡು. ಬಹುಶಃ ಇದು ನೋಡಬಹುದು, ಇವರು ದಂಡ ಸಂತಿ ಮಾಡ್ಕೊಂಡು ಈ ರೀತಿ ಏನಪ್ಪಾ ಅಂದ್ರೆ ಈ ರೀತಿ ತುಂಬಿಕೊಂಡು ಅಕ್ರಮವಾಗಿ ಈಗ ಈ ರೀತಿ ಪರವಾನಗಿ ತಗೊಂಡ್ಬರ್ತಾರೆ. ಇದು ಡೂಪ್ಲಿಕೇಟ್ ಪರವಾನಗಿ, ಯಾವ ಪರವಾನಗಿ ಇಲ್ಲ, ಏನೇ ಇಲ್ಲ. ಇದು ಯಾವ ರೀತಿ ಪರವಾನಗಿ ಯಾವ ಇಲ್ಲ ರೀ. ಈ ರೀತಿ ಅಕ್ರಮ ತುಂಬಿಕೊಂಡು ಹೋಗೋದು ಪರ್ಮಿಷನ್ ಇಲ್ಲ.
ಅಣ್ಣ, ಸೀಲ್ ಅದ ನೋಡೋದು ಎಲ್ಲಿ
ಈ ರೀತಿ ಎಲ್ಲ ನೋಡಿ,
ಏ ಎದ್ರು ಅಣ್ಣ ಇಲ್ಲಿ ಬಿಡು. ಇಲ್ಲ ಇಲ್ಲ, ಇದ್ದುದ ಬಿಡು, ನಮ್ಗೆ
ಏನ್ ಈ ರೀತಿ ಮಾಡೋದು?
ಈ ಮೊಬೈಲ್ ತಗೋರಿ ಯಾರೊಬ್ರು.
ಹಾ,
ಮ್ಯಾಗಿನ
ಇಲ್ಲೆಲ್ಲಿ ಬಿಚ್ಚಲ್ಲ, ಬಿಚ್ಚ ನಮಗೆ ಹೊಡಿ ಆಗ್ತದ. ಸೀದಾ ಡೈರೆಕ್ಟ್ ಎಲ್ಲ ಸೀದಾ ಸ್ಟೇಷನ್ಗೆ ಹೋಗಮ, ಸೀದಾ ಡೈರೆಕ್ಟ್ ಎಲ್ಲರೂ ಸೀದಾ ಡೈರೆಕ್ಟ್ ಸ್ಟೇಷನ್ಗೆ ಹೋಗಮ. ಸ್ಟೇಷನ್ಗೆ ಹೋಗಿ ಧರಣಿ ಕುಂದ್ರಮ. ಸೀದಾ ಸ್ಟೇಷನ್ ಮುಂದೆ ಅವ್ರು ಏನ್ ಮಾಡ್ತಾರ ನಿರ್ಧಾರ ಮಾಡಮ್. ಬರ್ತೀರಲ್ಲ?
लेटेस्ट न्यूज अपडेट्स के लिए यूटीवी एक्सप्रेस को सब्सक्राइब कीजिए, साथ में बेल आइकॉन को भी क्लिक कीजिए। साथ ही साथ लाइक, शेयर और कमेंट करना ना भूलिए।